ಅವರು ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸ್ಕೋಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿ ಅತಿಥಿಗಳಾಗಿರ್ತಕ್ಕಂಥ S B Kogatnur madam, J R Maguir sir, B Hippargi sir ಅವರು ವೇದಿಕೆಯನ್ನ ಅಲಂಕರಿಸಬೇಕಂತ ಕೇಳ್ಕೊಳ್ತಾ ಇದ್ದಾರೆ. ಅದೇ ರೀತಿ ಎಲ್ಲ ಉಪನ್ಯಾಸಕ ವರ್ಗವೂ ಕೂಡ ಆಸನಗಳಲ್ಲಿ ಆಸೀನರಾಗಬೇಕಂತ ಕೇಳ್ಕೊಳ್ತಾ ಇದ್ದಾರೆ. ಈಗ ಕಾರ್ಯಕ್ರಮ ವಿಶ್ವ ಪರಿಸರ ದಿನಾಚರಣೆ, ಈ ಕಾರ್ಯಕ್ರಮವನ್ನ ಪ್ರಾರ್ಥನೆಯೊಂದಿಗೆ ಆರಂಭಿಸೋಣ. ಪ್ರಾರ್ಥನೆಯನ್ನ ಲಕ್ಷ್ಮೀ ಗೋಕಾಕ್ ಹಾಗೂ ಸಂಗಡಿಗರು ನೆರವೇರಿಸಿಕೊಡ್ಬೇಕಂತ ಕೇಳ್ಕೊತಾ ಇದ್ದಾರೆ.
ವಿಶ್ವ ಪರಿಸರ ದಿನಾಚರಣೆ. ವಿಶ್ವ ಪರಿಸರ ದಿನಾಚರಣೆ ಕಾರ್ಯಕ್ರಮದ ಪ್ರಯುಕ್ತ ಈ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸಿದ ನಮ್ಮ ಕಾಲೇಜಿನ ಉತ್ಸಾಹಿ ಪ್ರಾಚಾರ್ಯರಾದ ಡಾಕ್ಟರ್ ಎಂ ಕೆ ಬೀಳಗಿ ಸರ್ ಅವರಿಗೆ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನದಲ್ಲಿ ಆಗಮಿಸಿದಂಥ ನಮ್ಮ ಕಾಲೇಜಿನ ಆಡಳಿತ ಮಂಡಳಿಯ ಅಧ್ಯಕ್ಷರಾದಂಥ ಯುವ ಅಧ್ಯಕ್ಷರಾದಂಥ ಶ್ರೀ ಸಂಜಯ್ ಕುಲಗೋಡ್ ಸರ್ ಅವರಿಗೆ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನದಲ್ಲಿರುವಂಥ S B Kogotur madam, Hippargi sir, Mahavir sir ಹಾಗೂ ನನ್ನ ಎಲ್ಲ ಸಹೋದ್ಯೋಗಿ ಬಂಧುಗಳಿಗೆ ನಾನು ನನ್ನ ಹೃದಯಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಆದಂಥ ನಮ್ಮ ನಿಮ್ಮೆಲ್ಲ ನೆಚ್ಚಿನ ಸೊ ವಿದ್ಯಾರ್ಥಿಗಳಾದ ನೀವು ನಿಮಗೂ ಸಹಿತ ಈ ಕಾರ್ಯಕ್ರಮಕ್ಕೆ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತಾ ಈ ಕಾರ್ಯಕ್ರಮದ ಪ್ರಾಸ್ತಾವಿಕವಾಗಿ ನಾನು ಎರಡು ವಿಚಾರವನ್ನು ಹೇಳಲು ಇಷ್ಟಪಡುತ್ತೇನೆ. ಇವತ್ತು ವಿಶ್ವ ಪರಿಸರ ದಿನಾಚರಣೆ. ವಿಶ್ವ ಪರಿಸರ ದಿನಾಚರಣೆ ವಿಶೇಷವಾಗಿ ಜಗತ್ತಿನಾದ್ಯಂತ ಈ ದಿನವನ್ನು ಪರಿಸರ ದಿನಾಚರಣೆಯಾಗಿ ಆಚರಿಸ್ತಾ ಇದ್ದಾರೆ. ಹತ್ತೊಂಬತ್ತು ನೂರ ಎಪ್ಪತ್ತೆರಡರಿಂದ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಿಂದ ಸುಮಾರು ಐವತ್ತೆರಡು ವರ್ಷಗಳಾದವು. ಇವತ್ತಿಗೆ ಐವತ್ಮೂರನೇ ವರ್ಷ. ಮೊದಲ ಬಾರಿ United Nations General Assembly U N O ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಮೊದಲ ಬಾರಿ ಇದನ್ನ ನಿರ್ಣಯ ತಗೊಂಡ್ರು, ಜೂನ್ ಐದನ್ನ ಪ್ರತಿ ವರ್ಷ ನಾವು ವಿಶ್ವ ಪರಿಸರ ದಿನಾಚರಣೆಗೆ ಆಚರಿಸಬೇಕಂತೆ. ಹಾಗಾಗಿ ಇವತ್ತು ನಾವು ವಿಶ್ವ ದಿನ ಪರಿಸರ ದಿನಾಚರಣೆ ಆಚರಿಸುವ ಉದ್ದೇಶ ಬಹಳ ಸ್ಪಷ್ಟ ಇದೆ. ಎಲ್ಲಿ ತನಕ ಪರಿಸರ ನಾವು ರಕ್ಷಣೆ ಮಾಡುವುದಿಲ್ವೋ ಅಲ್ಲಿ ಸೊ ನಮಗ ಸರ್ವನಾಶ ಕಟ್ಟಿಟ್ಟ ಬುತ್ತಿ ಅಂತ ಅರ್ಥ. ಸೊ ಪ್ರಕೃತಿಯಿಂದ ನಾವು ಸೊ ಪ್ರಕೃತಿ ನಮಗಾಗಿ ಐತೆ ಹೊರತಾಗಿ ನಮ್ಮಿಂದ ಪ್ರಕೃತಿ ಅಲ್ಲ. ಈ ಎಲ್ಲ ಸತ್ಯಾಸತ್ಯತನ ಪ್ರತಿಯೊಬ್ಬರು ತಿಳ್ಕೋಬೇಕು. ಪ್ರಕೃತಿನ ನಾವು ಕಾಪಾಡಬೇಕು. ಕೇವಲ ಒಂದು ದಿನದ ಮಟ್ಟಿಗೆ ಇದು ಆಚರಣೆ ಆಗಬಾರ್ದು. ಸೊ ಪ್ರಕೃತಿ ಎಲ್ಲಿವರೆಗೆ ಇರುತ್ತೋ ಅಲ್ಲಿವರೆಗೆ ಸಕಲ ಜೀವಿ ಜಲಜಂತುಗಳು ಸೊ ಇರುತ್ತವೆ ಅನ್ನುವುದು ಸ್ಪಷ್ಟ ವಿಚಾರ. ಆದರೆ ಸೊ ಇತ್ತೀಚೆಗೆ ದಿನಾಚರಣೆ ಕೇವಲ ದಿನದ ಆಚರಣೆಯಾಗಿ ಸೀಮಿತವಾಗೈತಿ. ನಾವು ಒಂದು ಜೋಕ್ ಹೇಳ್ಬೇಕಂತ ಇಷ್ಟಪಡ್ತೀನಿ. ಸೊ ಒಬ್ಬ ಮಿನಿಸ್ಟರ್ ಬಂದ.
ಯಾಕಂದ್ರೆ ಮುಂದಿನ ಭಾವಿ ಭವಿಷ್ಯದ ಪ್ರಜೆಗಳನ್ನು ದೇಶವನ್ನು ಕಟ್ಟೋರಿದ್ದೀರಿ, ಹೌದಾ? ದೇಶವನ್ನು ಉಳಿಸಿ ಬೆಳೆಸೋರಿದ್ದೀರಿ. ಎಲ್ಲ ಶಕ್ತಿ ನಿಮ್ಮ ಕೈಯಾಗಿದೆ. ಮುಂದಿನ ಫ್ಯೂಚರ್ ಭವಿಷ್ಯನ ನಿಮ್ಮ ಕೈಯಾಗಿದೆ. ಯಾಕೆ ಇವತ್ತು ಪರಿಸರ ದಿನಾಚರಣೆ ಆಚರಣೆ ಮಾಡಬೇಕಾಗಿ? ಸುಮಾರು ಐವತ್ಮೂರು ವರ್ಷಗಳ ಹಿಂದನ ವಿಶ್ವಾದ್ಯಂತ ಎಲ್ಲ ದೇಶಗಳು ಒಗ್ಗೂಡಿ ಏನ ವಿಚಾರ ಇಟ್ಕೊಂಡು ಮಾಡಿದ್ರು, ಯಾಕೆ ಆಚರಣೆ ಮಾಡ್ಬೇಕಾಗಿ ಪರಿಸ್ಥಿತಿ ಬಂತು? ಐವತ್ಮೂರು ವರ್ಷ ಹಿಂದನ ಗೊತ್ತಾಗ್ತದೆ ಮುಂದಿನ ಪರಿಸ್ಥಿತಿ ಹಿಂಗೆ ನಮ್ಮ ದೇಶ, ನಮ್ಮ ಜಗತ್ತಿನ ಪರಿಸ್ಥಿತಿ ಏನಾಗ್ತದೆ ಮುಂದಿನ ದಿವಸಗಳದಾಗ. ನಾವು ಪ್ರಕೃತಿಯನ್ನ ಉಳಿಸಿ ಬೆಳೆಸ್ಲಿಕ್ಕಂದ್ರೆ ಮುಂದಿನ ಈ ಯಾವತ್ತು ಈ ಮನುಷ್ಯನಿಗೆ ಉಳಿಗಾಲ ಇಲ್ಲ, ಮನುಷ್ಯನ ಜೊತೆ ಜೀವ ಜಂತುಗಳು ಉಳಿಗಾಲ ಇಲ್ಲ. ಪ್ರಕೃತಿ ಇಲ್ಲ, ನಾವು ನಮ್ಮಂದೇ ಪ್ರಕೃತಿ ಇಲ್ಲ. ಪ್ರಕೃತಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ನೆನಪು ಬರ್ತಾರೆ. ಯಾಕಪ್ಪ ಅಂದ್ರೆ ಪ್ರತಿ ಜೀವಿಗಳು ಬದುಕುವ ಹಕ್ಕನ್ನ ಕೊಟ್ಟರು ಯಾರೇ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆದ್ರೆ ನಾವೇನ್ ಮಾಡಕತ್ತಿದ್ವಿ ನಮ್ಮ ಸ್ವಾರ್ಥ ಸಂಬಂಧ? ಇವತ್ತು ಇವತ್ತು ಪಶ್ಚಿಮ ಘಟ್ಟಗಳು ನೋಡಕತ್ತಿದ್ವಿ, ಏನ್ ಪರಿಸ್ಥಿತಿ ಆಗೈತೆ ದಿನ ದಿನ ಪೇಪರ್ ನೋಡ್ತೀವಿ. ಸ್ವಲ್ಪ ಮಳೆ ಆದ್ರೆ ಗುಡ್ಡ ಕುಸಿತು, ಎಷ್ಟು ಜನ ಸತ್ತರು, ಪ್ರಾಣಿಗಳು ಅನಾವಶ್ಯಕ ನಮ್ಮಿಂದ ತ್ರಾಸ ಅನುಭವಿಸ.
ಶ್ರೀ ಸಂಜಯ್ ಕುಲ್ಗೋಡ್ ಸರ್ ಅವರಿಗೂ ಅಧ್ಯಕ್ಷರ ಪರವಾಗಿ, ಉಪಸ್ಥಿತರ ಪರವಾಗಿ ಹಾಗೂ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿಗಳ ಪರವಾಗಿ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೆ ಈ ಒಂದು ಕಾರ್ಯಕ್ರಮದ ಉಪಸ್ಥಿತಿ ಸ್ಥಾನವನ್ನು ಅಲಂಕರಿಸುವಂತ ಕೊಕಟ್ನೂರ್ ಮೇಡಮ್ ಅವರಿಗೂ, ಹಿಪ್ಪರಗಿ ಸರ್ ಅವರಿಗೂ ಅಧ್ಯಕ್ಷರ ಪರವಾಗಿ, ಮುಖ್ಯ ಅತಿಥಿಯ ಪರವಾಗಿ, ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿಗಳ ಪರವಾಗಿ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೆ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು ಅಂತ ಹೇಳ್ತಿರುವಂತಹ ಎಲ್ಲ ಮುದ್ದು ವಿದ್ಯಾರ್ಥಿನಿಯರಿಗೆ ಅಧ್ಯಕ್ಷರು, ಮುಖ್ಯ ಅತಿಥಿಗಳು, ಉಪಸ್ಥಿತರ ಪರವಾಗಿ ವಂದನೆಗಳನ್ನು ಸಲ್ಲಿಸಿ ಈ ಒಂದು ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತಾ ಇದ್ದೀನಿ.